ಆಟೋ ದರ ಅಕ್ರಮಗಳು, ಕರ್ದ ಕಡೆ ಬರಲ್ಲ, ಯೂನಿಫಾರ್ಮ್ ಹಾಕಲ್ಲ, ಡಾಕ್ಯುಮೆಂಟ್ಸ್ ಮಡಗಲ್ಲ, ಡಿ ಎಲ್ ಪರ್ಮಿಟ್ ಮೊದಲೇ ಇಲ್ಲ. ಇರೋದು ಒಂದ್ ಲಕ್ಷದ ಅರವತ್ತೇಳು ಸಾವಿರ ಆಟೋಗಳು ಆಡ ಓಡ್ತಾ ಇರೋದು ಹತ್ತು ಲಕ್ಷಕ್ಕೂ ಹೆಚ್ಚು ಅಂತ ಸ್ವತಃ ನಾನು ಹೇಳ್ತಾ ಇಲ್ಲ ಇದನ್ನ, ಸ್ವತಃ ಒಬ್ಬ ಆಟೋ ಡ್ರೈವರು, ಹಿರಿಯರು, ಹಿರಿಯ ಒಬ್ಬ ಆಟೋ ಡ್ರೈವರ್ ಅವರು ನಮ್ಮ ಎಲ್ಲ ವಿಚಾರಗಳನ್ನ ಫಾಲೋ ಮಾಡ್ತಾ ಇದ್ದಂಥವ್ರು ರೆಕಾರ್ಡ್ ಮಾಡಿ ನನಗೆ ಕಳಿಸಿದ್ದಾರೆ. ಸೇ ಸೇಟು ಸೇಟು ಫೈನಾನ್ಸ್ ಅಲ್ಲಿ ಆಟೋಗಳಿಗೆ ಫೈನಾನ್ಸ್ ಮಾಡ್ತಾರೆ, ಡಿ ಎಲ್ ಡಿ ಎಲ್ ಇಲ್ಲ, ಪರ್ಮಿಟ್ ಇಲ್ಲ, ಯಾವ್ದೋ ಹಳೆ ಗಾಡಿದು ಪರ್ಮಿಟ್ ತಗೊಂಬಂದು ಇದಕ್ ಮೆತ್ತಿ ಗಾಡಿನ ರಿಜಿಸ್ಟ್ರೇಷನ್ ಮಾಡಿಸೋದು, it's a scam. ಲಕ್ಷಾಂತರ ಆಟೋ ಡ್ರೈವರ್ಗಳ ಬಳಿ ಆಟೋ ಡಿ ಎಲ್ ಎ ಇಲ್ಲ, ಕಲರ್ ಜೆರಾಕ್ಸ್ ಬೇರೆಯವ್ರ ಬೇರೆಯವ್ರ ಡಿ ಎಲ್ ಮೇಲೆ ಇವರು ಡಿ ಎಲ್ ಚೆಕ್ ಮಾಡಿದ್ರೆ ಐದರಿಂದ ಆರು ಲಕ್ಷ ಆಟೋ ಡ್ರೈವರು ಜೈಲಿಗೆ ಹೋಗ್ತಾರೆ ಅಂತ ಆ ವ್ಯಕ್ತಿ ಹೇಳ್ತಾರೆ. ಈ ಮಟ್ಟಕ್ಕೆ ಆಟೋ ಅಕ್ರಮ ನಡೀತಾ ಇದೆ, ನಡೀತಾ ಇದೆ, ನಡೀತಿದೆ, ಮುಂದೆ ನಡೆಯುತ್ತೆ ಅಂತ ಇವ್ರು ಅನ್ಕೊಂಡಿದ್ದಾರೆ. ಇಷ್ಟು ದೊಡ್ಡ ಸ್ಕ್ಯಾಮ್, ಸೇಟು ಇನ್ವಾಲ್ವ್ಮೆಂಟು, ಆರ್ ಟಿ ಒ ಅಧಿಕಾರಿಗಳು, ರಿಜಿಸ್ಟರ್ ಆಟೋ ರಿಜಿಸ್ಟರ್ ಮಾಡುವಂತ ಪ್ರಾಧಿಕಾರ, ಯೂನಿಯನ್ಗಳವರು ಫ್ರಾಡು ಅಂತ ಅವರೇ ಹೇಳ್ತಾ ಇದ್ದಾರೆ, ನಾನು ಹೇಳಿಲ್ಲ. ಈ ಯೂನಿಯನ್ಗಳವರು ಯಾವ್ದೋ ಕಮಿಷನ್ ಆಸೆಗೆ ಸೇಟು ಮುಖಾಂತರ ಸೇಟು ಕೈಯಲ್ಲಿ ಫೈನ್ಸ್, ಈ ಸೇಟುಗೆ ಲಕ್ಷಾಂತರ ಆಟೋಗಳಿಗೆ ಫಂಡಿಂಗ್ ಮಾಡಕ್ಕೆ ದುಡ್ಡೆಲ್ಲಿ ಬರ್ತಾ ಇದೆ? ಎಲ್ಲ ಅಕ್ರಮ ದುಡ್ಡು. ನಮ್ಮ ನಿಮ್ಮ ಟ್ಯಾಕ್ಸ್ ದುಡ್ಡನ್ನ ಲೂಟಿ ಮಾಡಿ ಆ ಬಂದಿದ್ದ ಕಮಿಷನ್ ಅನ್ನ, ಸಾವಿರಾರು ಕೋಟಿ ಕಮಿಷನ್ ಅನ್ನ ರಾಜಕಾರಣಿಗಳು, ಅಧಿಕಾರಿಗಳು ಸೇಟುಗಳ ಕೈ ಕೊಟ್ಟು ಫೈನಾನ್ಸ್ ಕೊಡ್ತಾರೆ. ಸೇಟುಗಳು ಅಕ್ರಮವಾಗಿ ಅಕ್ರಮ ಆಟೋಗಳಿಗೆ, ಅವ್ರು ಹೇಳಿದ್ರಲ್ಲ, ನಾಲ್ಕರಿಂದ ಐದು ಲಕ್ಷ ಆಟೋ ವಿತೌಟ್ ಪರ್ಮಿಟ್ ಓಡ್ತಾ ಇದೆ, ವಿತೌಟ್ ಡಿ ಎಲ್ ಓಡ್ತಾ ಇದೆ. ಅವ್ರು ಹೇಳಿದಷ್ಟೇ, ಟ್ರಾಫಿಕ್ ಪೊಲೀಸರು ಡಿ ಎಲ್ ಒಂದು ಚೆಕ್ ಮಾಡಿಬಿಟ್ರೆ ನಾಲ್ಕರಿಂದ ಐದು ಲಕ್ಷ fake, duplicate, colour xerox, D L ಇಲ್ಲದೆ ಆಟ ಓಡಿಸ್ತಾರಂತವ್ರು ಸಿಕ್ಕಾಕೊಳ್ತಾರೆ. ಇವ್ರಿಗೆ ಬಲಕ್ಕೆ ನಿಂತ್ಕೊಂಡಿರೋದು ಒಂದು ತಿಂಗಳು ತಿಂಗಳು ಮಾಮೂಲಿಯನ್ನ ಕಲೆಕ್ಟ್ ಮಾಡಿ ಕೊಡ್ತಾರೋ ವಿಚಾರ ಅವರು ಹೇಳಿದ್ರು. ಲಂಚ, ಲಂಚ, ಲಂಚ. ಒಂದು ಆಟೋ ರಿಜಿಸ್ಟ್ರೇಷನ್ ಆಗ್ಬೇಕಾದ್ರೆ ಪರ್ಮಿಟ್ ಇರ್ಬೇಕು, ಡಿ ಎಲ್ ಇರ್ಬೇಕು, ಏನೂ ಇಲ್ಲ. ಸೆಟು ಫೈನಾನ್ಸ್ ಕೊಟ್ಟ ಆರ್ ಟಿ ಓ ರಿಜಿಸ್ಟರ್ ಮಾಡಿದ್ರು. ಇವತ್ತು ಒಂದು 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 ಆಟೋ ನಂಬರ್ ನಾನೇ ನಿಮಗ್ ತೋರಿಸ್ದೆ, ಎಂಟು ಗಾಡಿಗೆ ಹಾಕಿದ್ದಾರೆ. ನೀವು ಬಿಲೀವ್ it R not, ಒಂದು ನಂಬರ್ ಐವತ್ತೊಂಬತ್ತು ಗಾಡಿಲಿದೆ. You believe it or not, ಒಂದು ಒಂದು ಆಟೋ ನಂಬರ್ ಐವತ್ತೊಂಬತ್ತು ಆಟೋಗಳ ಮೇಲೆ ಇದೆ. ಒಂದೇ ಆಟೋ, ಒಂದೇ ನಂಬರ್. ಯಾವ ಆಟೋ ಒರಿಜಿನಲ್? ಯಾವ್ದೋ ಒಂದು ಆಟೋದಲ್ಲಿ ರೇಪ್ ಆಯ್ತು, ಕ್ರೈಮ್ ಆಯ್ತು, ಲೂಟಿ ಆಯ್ತು, ಟ್ರಾಫಿಕ್ ಪೊಲೀಸರು ಕ್ರೈಮ್ ಪೊಲೀಸರು ಹೆಂಗ್ ಹುಡುಕ್ತೀರಾ ಈ ಮಟ್ಟಕ್ಕೆ? ಅವ್ರು ಅವ್ರು ಹೇಳಿದೇನು ಅಂತಂದ್ರೆ, ಯೂನಿಯನ್ಗಳು ಬಂದು ಈ ಆಟೋ ಯೂನಿಯನ್ಗಳಿಗೂ ಈ ಸೇಟು ಫೈನಾನ್ಸ್ಗೂ ಆರ್ ಟಿ ಒ ಅಧಿಕಾರಿಗಳಿಗೂ ಜೊತೆಲೆ ಟ್ರಾಫಿಕ್ ಅವರು ಈ ನಾಲ್ಕು ಜನ ಸೇರ್ಕೊಂಡು ಈ ಅಕ್ರಮ ಆಟೋಗಳ ಮಾಫಿಯಾನ ಬೆಳೆಸಿದ್ದಾರೆ. ಅವ್ರು ಹೇಳೋ ಪ್ರಕಾರ ಐದರಿಂದ ಹತ್ತು ಲಕ್ಷ ಆಟೋ ಇರಬಹುದು. ಐದು ಲಕ್ಷ ಡಿ ಎಲ್ ಇಲ್ದಿರೋ ಆಟೋಗಳು ಓಡ್ತಾ ಇದೆಯಂತೆ. ಅವ್ರು ಹೇಳಿದ ಒಪ್ಕೊಂಡ್ರು, ಎಸ್, ಒಂದು ಒಂದ್ ಲಕ್ಷದ ಅರವತ್ತೇಳು ಸಾವಿರ ಪರ್ಮಿಟ್ ಇದೆ, ಮಿಕ್ಕ ಎಲ್ಲಾ ಆಟೋಗಳು ಅಕ್ರಮ ಓಡ್ತಾ ಇದೆ. ಗಾಡಿ ಪರ್ಮಿಟ್ ಇಲ್ಲದೆ ಗಾಡಿ ರಿಜಿಸ್ಟ್ರೇಷನ್ ಮಾಡ್ತಾ ಇದ್ದಾರೆ ಆರ್ ಟಿ ಅವರು. ಯಾಕೆ? ಲಂಚದ ಆಸೆಗೆ. ಸೇಟು ಸೇಟುಗಳು ಲಕ್ಷಾಂತರ ಆಟೋಗಳಿಗೆ ಸೇಟುಗಳು ಬ್ಲಾಕ್ ಮನಿ ತಗೊಂಬಂದ್ ಹಾಕ್ತಾ ಇದ್ದಾರೆ ಬೆಂಗಳೂರಲ್ಲಿ. ಅದಕ್ಕೋಸ್ಕರನೇ ಈ ಲೂಟಿ. ಏಯ್ ಕೂತ್ಕೋ, ಒಂದು ಕಿಲೋಮೀಟರ್ಗೆ ನೂರು ರೂಪಾಯಿ, ಏನೋ ಮೀಟರ್ ಹಾಕಲ್ಲ, ಎರಡು ಕಿಲೋಮೀಟರ್ಗೆ ಇನ್ನೂರು ರೂಪಾಯಿ, ಐದು ಕಿಲೋಮೀಟರ್ಗೆ ಐನೂರು ರೂಪಾಯಿ. ಈ ರೀತಿ ಅಕ್ರಮ ನಡೀತಾ ಇರೋ ಕಾರಣನೇ it's all the entire institution has become corrupted. ಇದರ ಬಗ್ಗೆ ಕ್ರಮ ಆಗುತ್ತೆ, ಈ ಮಾಫಿಯಾ ಬ್ರೇಕ್ ಆಗುತ್ತೆ. ಬೆಂಗಳೂರು ಉತ್ತಮ ಆಟೋ, ಒಳ್ಳೆ ಆಟೋಗಳಿದ್ದಾರೆ. ಒಂದು ಲಕ್ಷದ ಅರವತ್ತೇಳು ಸಾವಿರ ಸಕ್ರಮ ಆಟೋಗಳು ಓಡಾಡಕ್ಕೆ ಏನು ಸಮಸ್ಯೆ ಇಲ್ಲ. ಬಟ್ ಈ ಐದು ಲಕ್ಷ, ಹತ್ತು ಲಕ್ಷ, ಇಪ್ಪತ್ತು ಲಕ್ಷ no D L, no documents, no permit ಇಲ್ಲದೆ ಓಡಿಸ್ತಾ ಇರೋರು ಜೈಲಿಗಂತೂ ಹೋಗ್ಬೇಕಾಗಿದೆ ಅಂತ ಹೇಳುತ್ತಾ, ಆಮೇಲೆ ಇದನ್ನ ನಾನ್ ಹಾಕಿಲ್ಲ, ಪಾಪ ಅವ್ರು ಬೇಡ್ಕೊಂತ ಇದ್ದಾರೆ, ಸರ್ ನಮ್ಮ ಹೆಸರು ಎಲ್ಲೂ ಹೇಳ್ಬೇಡಿ, ನಾನು ಒಬ್ಬ ಆಟೋ ಡ್ರೈವರು, ನೀವ್ ಹೇಳ್ತಾ ಇರೋಲ್ಲ ಕರೆಕ್ಟ್ ಆಗಿದೆ, ನೀವು ಸತ್ಯವಾಗಿ ಹೇಳ್ತಾ ಇದ್ದೀರಾ, ನಮ್ಮ ಒಳ್ಳೇದಕ್ಕೆ ಹೇಳ್ತಾ ಇದ್ದೀರಾ. ಈ ಅಕ್ರಮ, ಈ ಮಾಫಿಯಾ ಬೆಂಗಳೂರಲ್ಲಿ ನಡೀತಾ ಇದೆ, ಅದಕ್ಕೆ ಕಾರಣ ಆರ್ ಟಿ ಒ ಅಧಿಕಾರಿಗಳು ಮತ್ತೆ ಯೂನಿಯನ್ ನಡೆಸ್ತಾ ಇರೋರು, ಆಟೋ ಯೂನಿಯನ್ ನಡೆಸ್ತಾ ಇರೋ ಅಂತ ನೇರವಾಗಿ ನೇರವಾಗಿ ಆರೋಪ ಮಾಡಿದ್ರು. ಐದು ಲಕ್ಷಕ್ಕೂ ಹೆಚ್ಚು ಆಟೋ ಡ್ರೈವರ್ಗಳ ಬಳಿ ಡಿ ಎಲ್ ಎ ಇಲ್ಲ ಅಂತೆ. ಸರ್ ಡಿ ಎಲ್ ಒಂದು ಚೆಕ್ ಮಾಡಿದ್ರೆ ಇವರೆಲ್ಲರನ್ನು ಜೈಲಿಗೆ ಕಳಿಸಬಹುದು ಅಂತ ಅವರೇ ಹೇಳಿದ್ರು. ಏನೇ ಸ್ನೇಹಿತರೆ, ಇಷ್ಟು ದೊಡ್ಡ ಅಕ್ರಮ, ಕಣ್ಣು ಮುಚ್ಚಿ ಕುಳಿತಿರುವ ಸರ್ಕಾರ, ಕಣ್ಣು ಮುಚ್ಚಿ ಕುಳಿತಿರುವ ಸಾರಿಗೆ ಇಲಾಖೆ, ಬೆಂಗಳೂರಲ್ಲಿ ಕಣ್ಣೇ ಮುಚ್ಕೊಂಡು ಕೂತಿರೋ ಅಂತ ಟ್ರಾಫಿಕ್ ಜಾಯಿಂಟ್ ಕಮಿಷನರ್ ಅನುಚೇತ್, ಸಾರಿಗೆ ಇಲಾಖೆಯ ಕಮಿಷನರ್, ಡೆಪ್ಯೂಟಿ ಕಮಿಷನರ್, ಎ ಸಿಗಳು, ಆಹಾ ಟ್ರಾಫಿಕ್ ಪೊಲೀಸರು ತಿಂಗಳು ತಿಂಗಳು ಮಾಮೂಲಿ ಇಸ್ಕೊಂಡು ನಿಮ್ಮ ಡಿ ಎಲ್ ಬೇಡ, ಪರ್ಮಿಟ್ ಬೇಡ, ಎಮಿಷನ್ ಬೇಡ, ಗಾಡಿ ದಾಖಲೆ ಬೇಡ, ಒಂದೇ ನಂಬರ್ ಬೇಕಾದ್ರೆ ಐವತ್ತು ಗಾಡಿಗೆ ನೂರ್ ಗಾಡಿಗೆ ಹಾಕೊಂಡು ಓಡಿಸಿ. ನಮ್ ಬೆಂಗಳೂರಲ್ಲಿ ಯಾರು ಕೇಳಲ್ಲ. ಯಾಕಂತಂದ್ರೆ ಇದು ಎಂಟೈರ್ ಟ್ರಾಫಿಕ್ ಅವರು, ಆರ್ ಟಿ ಅವರು, ಸರ್ಕಾರದ ಅಧಿಕಾರಿಗಳು ಕೂತ್ಕೊಂಡು ನಿರ್ಮಾಣ ಮಾಡಿರೋ ಮಾಫಿಯಾ. ಮಾಫಿಯಾದಲ್ಲಿ ದಾಖಲೆ ಬೇಕಾಗಿಲ್ಲ, ಮಾಫಿಯಾದಲ್ಲಿ ನಡೆಯೋದು ದುಡ್ಡು. ಆ ದುಡ್ಡನ್ನ ಆಟೋದವರು ಗ್ರಾಹಕರ ಬಳಿ ಕಿತ್ತಿ ಕಿತ್ತಿ ಕೊಡ್ತಾರೆ. ಅದನ್ನ ತಗೊಂಡಂತ ಅದನ್ನ ತಗೊಂಡಂತ ಟ್ರಾಫಿಕ್ ಮತ್ತೆ ಆರ್ ಟಿ ಒ ಅಧಿಕಾರಿಗಳು, ಯೂನಿಯನ್ ಯೂನಿಯನ್ ಲೀಡರ್ಗಳು, ಇದನ್ನ ಮೇಂಟೈನ್ ಮಾಡೋ ಯೂನಿಯನ್ ಲೀಡರ್ಗಳು ಈ ಮಾಫಿಯಾನ ಬೆಳೆಸಿ ನಿಲ್ಸಿದ್ದಾರೆ. ಇದನ್ನ ನಾನು ಹೇಳಿಲ್ಲ, ಸ್ವತಃ ಹಿರಿಯ ಆಟೋ ಚಾಲಕರು ಕೈ ಮುಗಿದು ನಮ್ಮ ಹೆಸರು ಹೇಳ್ಬೇಡಿ ಅಂತ ಹೇಳಿ ಅವರ ವಾಯ್ಸ್ ಅಲ್ಲೇ ಕಳ್ಸಿದ್ರೆ ನಮಗೆ ತಿಳಿಸಿದೀನಿ. It's a big mafia which is operating. ಇದು ಇವತ್ತು ನಿನ್ನೆದಲ್ಲ, ಕಳೆದ ಹತ್ತದ್ನೈದು ವರ್ಷಗಳಿಂದ ಬೆಂಗಳೂರಲ್ಲಿ ಈ ದೊಡ್ಡ ಆಟೋ ಮಾಫಿಯಾ, ಸೇಟು ಫೈನಾನ್ಸ್, ನಕಲಿ ಪರ್ಮಿಟ್ ಇಲ್ಲದೆ ಆಟೋಗಳು, ನಕಲಿ ಡಿ ಎಲ್, ದಾಂಧಲೆ, ಗುಂಡಾಯಿಸಂ. ಆಮೇಲೆ ಬೆಂಗಳೂರಿನ ಪೊಲೀಸರು ಇನ್ಮೇಲೆ ಡಿ ಎಲ್ ಕೊಡ್ಬೇಕಂತಂದ್ರೆ, ಇನ್ಮೇಲೆ ಆಟೋ ಓಡಿಸ್ಬೇಕಂದ್ರೆ ಅವ್ರಿಗೆ police certification, police verified auto drivers ಇರಬೇಕು. ಪೊಲೀಸರು ವೆರಿಫೈ ಮಾಡಿರ್ಬೇಕು, ಅವನ ಹತ್ರ ಡಿ ಎಲ್ ಇರ್ಬೇಕು, ಪರ್ಮಿಟ್ ಇರ್ಬೇಕು, ಆವಾಗೆ ಆಟೋ ಓಡ್ಸಕ್ಕೆ ಬಿಡಬೇಕು. ಇಲ್ಲ ಆಟೋಗಳನ್ನ ಅವರೇ ಹೇಳಿದ್ರಲ್ಲ, ಹತ್ತು ಲಕ್ಷ ಆಟೋ ಇದೆ ಸರ್, ಇಪ್ಪತ್ತು ಲಕ್ಷ ಇಲ್ಲ ಹತ್ತು ಲಕ್ಷ ಇದೆ ಅಂತ. ಏನೋ ಅವ್ರ ಬಾಯಲ್ಲಿ ಹತ್ತು ಲಕ್ಷ ಅಂತ ಬಂತು. ಒಂದು ಲಕ್ಷದ ಅರವತ್ತೇಳು ಸಾವಿರ ಪರ್ಮಿಟ್ ಅಲ್ಲಿ ಹತ್ತು ಲಕ್ಷ ಅಕ್ರಮ ಆಟೋ ಇಲ್ಲಿ. ನಮ್ಮ ಸರ್ವೆ ಪ್ರಕಾರ ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಆಟೋ ಇದೆ. ಒಳ್ಳೆ ಕಮಿಷನ್ ಬರ್ತಾ ಇದೆ. ತಿಂಗಳಿಗೆ ನೂರು ಕೋಟಿ ಅಕ್ರಮ ಆದಾಯ ಲಂಚ ಆರ್ ಟಿ ಒ ಅಧಿಕಾರಿಗಳಿಗೆ, ಪೊಲೀಸರಿಗೆ ಬರ್ತಾ ಇದೆ. ಯಾಕೆ ತಲೆ ಕೆಡ್ಸ್ಕೊಂತಾರೆ? ಕಪ್ಪು ಚುಕ್ಕೆ ಇಲ್ಲದ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಬೆಂಗಳೂರು, ಕರ್ನಾಟಕದ ರಾಜಧಾನಿಯಲ್ಲಿ ಬೆಂಗಳೂರಿನಲ್ಲಿ ಇಷ್ಟು ದೊಡ್ಡ ಆಟೋ ಅಕ್ರಮ, ಆಟೋ ಮಾಫಿಯಾ. ಒಂದೊಂದು ನಂಬರ್ನ ಹತ್ತತ್ತು ಗಾಡಿ, ಇಪ್ಪತ್ತು ಇಪ್ಪತ್ತು ಗಾಡಿಗೆ ಹಾಕೊಂಡು ಓಡಿಸ್ತಾರೆ. ಹೇಳೋರಿಲ್ಲ, ಕೇಳೋರಿಲ್ಲ, ದಿಕ್ಕು ದಿವಾಣಿ ಮುಂದೆನೇ ಇಲ್ಲ. ಇಷ್ಟು ದೊಡ್ಡ ಭ್ರಷ್ಟಾಚಾರದ ವ್ಯವಸ್ಥೆಯಲ್ಲಿ ನಾವೆಲ್ಲ ಪ್ರತಿದಿನ ಲೂಟಿ ಮಾಡಿಸ್ಕೊಂಡು ಬದುಕಬೇಕಾಗಿದೆಯಲ್ಲ, ಇದೊಂದೇ ದೊಡ್ಡ ಪ್ರಶ್ನೆಗೆ ಈ ವಿಡಿಯೋ ಮಾಡುತ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾನೇನು ಹೇಳಲಿಲ್ಲ, ಸ್ವತಃ ಆಟೋ ಡ್ರೈವರ್ ರೆಕಾರ್ಡ್ ಮಾಡಾಕಿದಿನ ನಿಮಗ್ ತಿಳಿಸಿದೀನಿ. ನರಸತ್ತ ಸರ್ಕಾರ, ನರ ಸತ್ತೋಗಿದೆ. ಸಾರಿಗೆ ಸಚಿವರಿಗೆ ವಯಸ್ಸಾಗಿದೆ. ರಾಮಲಿಂಗಾರೆಡ್ಡಿ ಅವರೇ ಕೇಳಿಸ್ಕೊಂಡ್ರ? ಸಚಿವರ ಮಿನಿಸ್ಟರ್ ರಾಮಲಿಂಗಾರೆಡ್ಡಿ ಅವರೇ, ಐದು ಲಕ್ಷಕ್ಕೂ ಹೆಚ್ಚು ಆಟೋ ಡ್ರೈವರ್ಗಳ ಬಳಿ ಡಿ ಎಲ್ ಎ ಇಲ್ಲ. ಒಂದು ಆಟೋ ನಂಬರ್ ಅನ್ನ ಹತ್ತು ಏಳು ಆಟೋಗೆ ನಾವೇ ತೋರಿಸಿದೀವಿ ಪ್ರೂಫ್ ಸಮೇತ. ಒಂದು ಆಟೋ ಆಟೋ ನಂಬರ್ನ ಐವತ್ತೊಂಬತ್ತು ಆಟೋಗಳಿಗೆ ಹಾಕಿದ್ದಾನೆ ಒಬ್ಬ. ಒಂದು ಆಟೋ ನಂಬರ್ನ ನೂರ ಎಂಟು ಆಟೋಗಳಿಗಿದೆ, ನಮ್ಮ ಹತ್ರ ದಾಖಲೆ ಇದೆ. ಅದರ ಅವಶ್ಯಕತೆ ಇಲ್ಲ. ನೀವು ಹುಡುಕಿ, ಈಗ ಹುಡುಕಿಲ್ಲ ಅಂತಂದ್ರೆ we will write to C B I against R T O officials. R T O ಅಧಿಕಾರಿಗಳ ಮೇಲೆ, ಭ್ರಷ್ಟ ಆರ್ ಟಿ ಒ ಅಧಿಕಾರಿಗಳು ಯಾರು ಇದನ್ನ ಬೆಳೆಸಿದೀರಾ? ಟ್ರಾಫಿಕ್ ಜಾಯಿಂಟ್ ಕಮಿಷನರ್ ಅನುಚೇತ್, ನಿಮ್ಮ ಮೇಲೆ ಸಿಬಿಐಗೆ ಮತ್ತೆ ಇಡಿಗೆ ಕಂಪ್ಲೇಂಟ್ ಹೋಗುತ್ತೆ officially, and you will land up in jail. ಈ ಮಾಫಿಯಾನ ಮಟ್ಟ ಹಾಕಿಲ್ಲ, ಅಕ್ರಮ ಆಟೋಗಳನ್ನ ನೀವು ಮುಟ್ಗೋಲ್ ಹಾಕೊಂಡಿಲ್ಲ, ಡಿ ಎಲ್ ಇಲ್ಲದೆ ಡಿ ಎಲ್ ಇಲ್ಲದೆ ಓಡಿಸ್ತಾ ಇರೋರ್ನ ವೆರಿಫೈ ಮಾಡಿ ಜೈಲಿಗೆ ಕಳಿಸ್ಲಿಲ್ಲ. ಖಂಡಿತವಾಗಿ transport commissioner, transport secretary, joint commissioner traffic, get ready to grilled by C B I.
Already already the matter is been forward to C B I and E D E D. ನೀವು ಮಾಡ್ಲೇ ಬಿಡಿ, ಜೈಲ್ಗೆ ಹೋಗಕ್ಕೆ ರೆಡಿ ಆಗಿರಿ ಅಧಿಕಾರಿಗಳು. ಓಕೆ, ನೀವೇ ತಾನೇ ಬೆಳೆಸಿರೋದು. You will go to jail and I will ensure, our team will ensure, yeah, the the police and R T O officials will land up in jail. Okay, and uh, this matter will be this matter will be forwarded to C B I and E D. Thank.